ಸ್ನೇಹಿತರೆ ನಮಸ್ಕಾರ, Sakhath Suddi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿ ವಿನಾಯಕ. ಎರಡನೇ ಮದುವೆಗೆ ರೆಡಿ ಎಂದ chandan shetty, ಹಾಗಿದ್ರೆ ಹುಡುಗಿ ಯಾರು ಎಲ್ಲವನ್ನ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಖ್ಯಾತಿಯ rapper chandan shetty ಅವರು ಈಗಷ್ಟೇ ಸ್ಯಾಂಡಲ್ವುಡ್ಗೆ ನಾಯಕ ನಟನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಮೊದಲಿಗೆ nivedita gowda ಅವರನ್ನು ಮದುವೆಯಾಗಿದ್ದ ಚಂದನ್ 4 ವರ್ಷಗಳ ಬಳಿಕ ಡಿವೋರ್ಸ್ ನೀಡಿ ಶಾಕ್ ಕೊಟ್ಟಿದ್ದರು. ಬಳಿಕ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿರುವ ಚಂದನ್ ಅವರು ಸದ್ಯಕ್ಕೆ ಸಿಂಗಲ್ ಆಗಿದ್ದಾರೆ. ಇತ್ತೀಚೆಗಷ್ಟೇ ಅವರು ಸಂದರ್ಶನವೊಂದರಲ್ಲಿ ತಮ್ಮ ಡಿವೋರ್ಸ್ಗೆ ಕಾರಣ ಕೂಡ ಬಿಚ್ಚಿಟ್ಟಿದ್ದರು. ಇನ್ನು ಎರಡನೇ ಮದುವೆ ಬಗ್ಗೆಯೂ chandan shetty ಅವರು ಮಾತನಾಡಿದ್ದಾರೆ. ಅದು ಯಾವಾಗ ಎಂದು ತಿಳಿಸಿದ್ದಾರೆ. ಮೊದಲಿಗೆ ನಿವೇದಿತಾಗೆ ಡಿವೋರ್ಸ್ ಕೊಟ್ಟಾಗ ಪರಿಸ್ಥಿತಿ ಹೇಗಿತ್ತು, ಆಗ ಮನೆಯವರು ಯಾವ ರೀತಿ ರಿಯಾಕ್ಟ್ ಮಾಡಿದರು ಎಂಬುದನ್ನು chandan shetty ರಿವೀಲ್ ಮಾಡಿದ್ದಾರೆ. ನಮ್ಮಮ್ಮ ಈಗಲೂ ಸಹ ಅದೇ ವಿಚಾರವಾಗಿ ನೋವಲ್ಲಿದ್ದಾರೆ. ಇತ್ತೀಚೆಗೆ ಯಾವುದೋ ಮದುವೆ ಹೋಗಿ ಬಂದು ಫೋನ್ ಮಾಡಿ ಅಳ್ತಾ ಇದ್ರು. ಹೋದ ಕಡೆಯೆಲ್ಲ ಅದೇ ವಿಚಾರ ಕೇಳ್ತಾರೆ. ನೋಡಪ್ಪ, ನಿಮ್ಮ ಮಗನಿಗೆ ಈ ರೀತಿ ಆಗ್ಬಾರ್ದಿತ್ತು ಅಂತಾರೆ. ಒಳ್ಳೆಯ ಹುಡುಗ, ಇನ್ನೊಂದು ಮದುವೆ ಮಾಡಿಸಿ ಅಂತಿದ್ದಾರೆ ಎಂದ ಅಮ್ಮ ನನ್ನ ಬಳಿ ಹೇಳಿಕೊಂಡ್ರು. ನೀನೇನು ಮತ್ತೆ ಮದುವೆನೇ ಆಗಲ್ಲ ಅಂತೀಯಾ ಎಂದು ಅಮ್ಮ ನನ್ನನ್ನ ಕೇಳಿದ್ರು. ಅಮ್ಮ, ನಾನೇನು ಮದುವೆ ಆಗಲ್ಲ ಅಂದು ಹೇಳಿಲ್ಲ. ನನಗೆ ಒಳ್ಳೆಯ ಹುಡುಗಿ ಸಿಗಬೇಕು, ಮುಖ್ಯವಾಗಿ ನನಗೆ ಅವಳು ಸರಿಯಾದ ಪಾರ್ಟ್ನರ್ ಅಂತ ಅನಿಸಬೇಕು, ಆಗ ಖಂಡಿತವಾಗಿ ಮದುವೆ ಆಗುತ್ತೇನೆ ಎಂದು ಹೇಳಿದ್ದೀನಿ. ಈಗಾಗಲೇ ಒಂದು ಸಲ ಈ ರೀತಿ ಆಗೋಗಿದೆ, ಹಾಗಾಗಿ ಎರಡನೇ ಸಲವೂ ನಾನು ಚಾನ್ಸ್ ತಗೊಳ್ಳೋಕೆ ಇಷ್ಟಪಡೋದಿಲ್ಲ ಎಂದು ಚಂದನ್ ಹೇಳಿದ್ದಾರೆ. ನಮ್ಮನ್ನ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಇರೋರನ್ನ ಮದುವೆಯಾದರೆ ಇನ್ನು ಜೀವನ ಪೂರ್ತಿ ಕಳೆಯಬಹುದು ಎಂದು ಅವರಿಗೆ ಹೇಳುತ್ತಿರುತ್ತೇನೆ. ಪೇರೆಂಟ್ಸ್ ಯಾವಾಗಲೂ ಹಾಗೇನೆ, ಅವರಿಗೆ ಆ ನೋವು ಇದ್ದೇ ಇರುತ್ತೆ. ಏನೂ ಆಗಲ್ಲಮ್ಮ, ಎಲ್ಲ ಒಳ್ಳೆಯದಾಗುತ್ತೆ ಎಂದು ಅವರಿಗೆ ಸಮಾಧಾನ ಮಾಡುತ್ತಿರುತ್ತೇನೆ. ಯಾರಾದ್ರೂ ಸಿಗ್ತಾರೆ, ಮತ್ತೆ ಯಾರಾದ್ರೂ ಬರ್ತಾರೆ ಎಂದು ಅಮ್ಮನಿಗೆ ಹೇಳುತ್ತಿರುತ್ತೇನೆ. ಹೀಗಾಗಿ ಮುಂದೆ ನನಗೆ ಯಾರಾದರೂ ಈ ಹುಡುಗಿ ನನಗೆ ಒಳ್ಳೆಯ ಪಾರ್ಟ್ನರ್ ಅನಿಸಿದ್ರೆ ಖಂಡಿತವಾಗಿ ಮದುವೆಯಾಗ್ತೀನಿ ಎಂದು chandan shetty ಕ್ಲಾರಿಟಿ ಕೊಟ್ಟಿದ್ದಾರೆ. ಈಗ ತಾನೇ ಸಿನಿಮಾ ನಟನಾಗಿ ಕಾಲಿಟ್ಟಿದ್ದೇನೆ, ಮುಂದೆ ಹೇಗೆ ಎನ್ನುವ ಭಯ ಕೂಡ ಇದೆ. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಗುರುತಿಸಿಕೊಳ್ಳಬೇಕು ಎನ್ನುವ ದೊಡ್ಡ ಡ್ರೀಮ್ ಕೂಡ ಇದೆ. ಅದಕ್ಕಾಗಿ 15 ವರ್ಷಗಳಿಂದ ಕೆಲಸ ಮಾಡುತ್ತಲೇ ಇದ್ದೇನೆ. ಅಲ್ಲಿಗೆ ನಾನು ಹೋಗಲೇಬೇಕು. ವರ್ಲ್ಡ್ ಮಾರ್ಕೆಟ್ ತುಂಬಾ ಕಷ್ಟವಾದದ್ದು. ಈಗೆಲ್ಲ ಎಲ್ಲೆಲ್ಲೂ ಪ್ರತಿಭೆಗಳಿದ್ದಾರೆ. ಇವರ ಮಧ್ಯೆ ನಾವು ಗುರುತಿಸಿಕೊಳ್ಳುವುದು ದೊಡ್ಡ ಸವಾಲಿನ ಕೆಲಸ ಎಂದು ತಮ್ಮ ಕನಸಿನ ಬಗ್ಗೆ ಚಂದನ್ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.